ರಾಹುಲ್ ಗಾಂಧಿಯವರು ಮತಚೋರಿ ಆಗಿದೆ ಅಂತ ಹೇಳಿದ್ರಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ನೋಡಿ, ಇದರಂಥ ಒಂದು ಮೂರ್ಖವಾದಂಥ ಆರೋಪ ಈ ಪ್ರಪಂಚದ ಯಾವ ಮೂಲೆಯಲ್ಲೂ ಯಾರೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಈ ಥರದ ಬಾಲಿಶು ಮೂರ್ಖತನದ ಆರೋಪಗಳು ಯಾರನ್ನು ನಂಬ್ಸೋಕ್ಕೆ ಸಾಧ್ಯನೇ ಇಲ್ಲದ ವಿಚಾರ ಅಲ್ಲ. ಈಗ ಕರ್ನಾಟಕ, ತೆಲಂಗಾಣ, ಬಿಹಾರಲ್ಲಿ ಆರು ಸೀಟ್ ಗೆದ್ದೈತಲ್ಲ, ಅವರೆಲ್ಲ ಮತಚೋರಿಲೇ ಗೆದ್ದಿದ್ದಾರೆ. ಇವರೆಲ್ಲ ಅವ್ರಿಗೆ ಉತ್ತರ ಹೆಂಗೆ ಕೊಡ್ತಾರೆ? ಆಯಿತು, ಡಿಲೀಟು ಅಡಿಷನ್ ಅದು ಸಾಮಾನ್ಯದ ಕ್ರಮಗಳು ಎಲ್ಲ ಚುನಾವಣಾ ಆಯೋಗಗಳು ಬಂದಾಗ. ಆ್ಯಡ್ ಮಾಡಿದವರೆಲ್ಲ ಬಂದು ಬಿ ಜೆ ಪಿಗೆ ಓಟ್ ಹಾಕ್ತಾರೆ ಅಂತ ಕನ್ಸು ಬಿದ್ದಿರುತ್ತಾ? ಅಥವಾ ಕಾಂಗ್ರೆಸ್ಗೆ ಹಾಕಿಲ್ಲ ಅಂತ ವಿಚಾರ ಇದೆಯಾ? ಅಥವಾ ಆರ್ ಜೆ ಡಿಗೆ ಹಾಕಿಲ್ಲ ಅಂತ ವಿಚಾರ ಇದೆಯಾ? ಮೂವತ್ತ್ನಾಲ್ಕು ಸೀಟ್ ಆರ್ ಜೆ ಡಿಗೆ ಹೆಂಗೆ ಬಂದಿದೆ ಹಂಗಾರೆ? ಅಲ್ಲಿ ಯಾಕೆ ಮತಚೋರಿ ಆಗಿಲ್ಲ ಅಂತ ಕೇಳಬಾರ್ದು. ಇದು ಒಂಥರ ಅಸಹ್ಯವಾದಂಥ ಆರೋಪ. ಅದಕ್ಕೆ ಜನ ಅದನ್ನು ತಿರಸ್ಕರಿಸಿದ್ದಾರೆ. ಆ ಆರೋಪನ ಸಂಪೂರ್ಣವಾಗಿ ತಿರಸ್ಕರಿಸಿದ್ದಾರೆ. ಇದು ಇದಕ್ಕಿಂತ ದೊಡ್ಡ ಒಂದು ಪ ಮೂರ್ಖತನದ ಪರಮಾವಧಿ ಇಲ್ಲ ಅಂತ ನಾನು ಹೇಳ್ತೀನಿ.
ಸರ್, ಕೆ ಎನ್ ರಾಜಣ್ಣವರು ತುಮಕೂರು ಡಿಸ್ಟಿಕಲ್ಲಿ ಕಾಂಗ್ರೆಸ್ ವಾಶೌಟ್ ಆಗುತ್ತೆ ಅಂತ ಹೇಳ್ತಾರೆ, ನೀವೇನು ಹೇಳ್ತೀರಾ?
ನೋಡಿ, ಈಗಾಗಲೇ ರಾಜಣ್ಣ ಅವರ ಸತ್ಯದ ನುಡಿಗಳು ರಾಹುಲ್ ಗಾಂಧಿಯವರ ಮತಚೋರಿ ವಿಚಾರದಲ್ಲೂ ಡ್ಯಾಮೇಜ್ ಆಗಿರೋದು ಎಲ್ಲರಿಗೂ ಗೊತ್ತಿರೋ ವಿಚಾರನೇ. ಈಗ ಅವರು ಮತ್ತೆ ಸತ್ಯ ಹೇಳಿದ್ದಾರೆ. ಅಂದರೆ ಈ ಬಾರಿ ಆದರೆ ಚುನಾವಣೆ ಖಂಡಿತ ಕಾಂಗ್ರೆಸ್ ವೈಟ್ ವಾಶ್ ಆಗ್ಬೋದು ಅಂತ ಅವರು ಸ್ವತಃ ಹೇಳಿದ್ದಲ್ದಲೇ ಯಾರು ಈ ಫಂಕ್ಷನಲ್ಲಿ ಕಾಂಗ್ರೆಸ್ ಬಾವುಟ ಹಿಡ್ದಿಲ್ಲ ಅನ್ನೋ ಒಂದು ಮುನ್ಸೂಚನೆಯನ್ನು ಅವ್ರು ಕೊಟ್ಟಿರೋದು ನೋಡಿದ್ರೆ ಅದು ಸತ್ಯ ಆಗುತ್ತೆ ಅಂತ ನನ್ನ ಅಭಿಪ್ರಾಯ.